ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಇವತ್ತು ಎದಕ್ಕೆ ನಾವು ಇದನ್ನು ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ರೆ, ನಾಳೆ 23 ಸೆಪ್ಟೆಂಬರ್ 2025 ವಿಜಯದಶಮಿಗೋಸ್ಕರ ನಾವು ಒಂದು ಬುಕ್ ಲಾಂಚ್ ಮಾಡಿದ್ದೇವೆ. ಇದನ್ನು ಆಲ್ರೆಡಿ ಒಂದು ವೀಕ್ ಮೊದಲು ಮಾಡಿದ್ದೇವೆ ಆಫ್ಲೈನಲ್ಲಿ. ಈಗ ಆನ್ಲೈನ್ ಲಾಂಚಿಂಗ್ ಇದೆ. 3 ದಿವಸದ ಮಟ್ಟಿಗೆ ಒಂದು ಆಫರ್ ಕೊಟ್ಟಿದ್ದೇವೆ. 3 ದಿವಸದ ತನಕ ನಿಮಗೆ ಒಂದು ಸ್ಪೆಷಲ್ ಆಫರ್ ಬರುತ್ತೆ. ಏನೇನು ಬರುತ್ತೆ ಕಂಟೆಂಟಲ್ಲಿ? ಇದ್ರದ್ದು MRP ಬಂದ್ಬಿಟ್ಟು 2499 ಇದೆ. ನಿಮಗೆ 1899ಗೆ ಈ ಬುಕ್ ಬರುತ್ತೆ, ಇನ್ಕ್ಲೂಡಿಂಗ್ ಶಿಪ್ಪಿಂಗು ನಿಮ್ಮ ಮನೆಗೆ ಬರುತ್ತೆ. ಇಂಡಿಯಾದ ಯಾವುದೇ ದಿಕ್ಕಿನಲ್ಲಿರಿ ನಿಮಗೆ ಹೋಮ್ ಡೆಲಿವರಿ ಬರುತ್ತೆ. ಓಕೆ, ಈ ಬುಕ್ಕಲ್ಲಿ ಏನಿದೆ? ಇದು ColorTherapy. ಹಿಂದಿನ ಬುಕ್ಕಿಗೆ ಈ ಬುಕ್ಕು ಟೋಟಲ್ ಡಿಫ್ರೆಂಟ್ ಇದೆ. ಇದು ಏನೇನಿರುತ್ತೆ ಅಂತ ಹೇಳಿದ್ರೆ, 350 ಪ್ರೋಟೋಕಾಲ್ ಕೊಟ್ಟಿದ್ದೇವೆ. ನೋಡಿ, ಇದು ಇಂಡೆಕ್ಸ್ ಬರುತ್ತೆ, ಯಾವ್ಯಾವ ಪ್ರಾಬ್ಲಮ್ಮು, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೊಟ್ಟಿದ್ದೇವೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ಳಿ, ಡೆಮೆನ್ಷಿಯಾ ಅಂತಿದೆ, ಅದು ಸ್ಮರಣಶಕ್ತಿ ಕ್ಷೀಣತೆ, ಮತ್ತು ಇದಿದೆ, ಡಿಪ್ರೆಷನ್ ಇದೆ, ಖಿನ್ನತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಇದೆ. ಇದನ್ನ ಹೋಗಿ ನಂಬರ್ ನೋಡಿ ಪ್ರೋಟೋಕಾಲ್ನ ಅಪ್ಲೈ ಮಾಡ್ಕೋಬೋದು. ಮತ್ತು ಹಾಗೆಯೇ ನಿಮಗೆ ಈ ಲ್ಯಾಂಗ್ವೇಜ್ಗಳು ನೋಡಿ, ತುಂಬ ಜನಕ್ಕೆ ಲ್ಯಾಂಗ್ವೇಜ್ಗಳು ಪ್ರಾಬ್ಲಮ್ ಇರುತ್ತೆ, ಸೂಚನೆಗಳು ಹೆಂಗೆ ಫಾಲೋ ಮಾಡಬೇಕು ಪ್ರೋಟೋಕಾಲ್ಗೆ ಅಂತೇಳಿ. ನಿಮಗೆ ಸಂಸ್ಕೃತ ಇದೆ, ಫ್ರೆಂಚ್ ಇದೆ, ಕನ್ನಡ ಇದೆ, ತಮಿಳ್ ಇದೆ, ತೆಲುಗು ಇದೆ, 34 ಲ್ಯಾಂಗ್ವೇಜು ಇನ್ಕ್ಲೂಡಿಂಗ್ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಕೂಡ ಇದರಲ್ಲಿ ಕವರ್ ಮಾಡಿದ್ದೇವೆ. ಮತ್ತು ಈ ಕಾನ್ಸೆಪ್ಟ್ ಎಲ್ಲಿಂದ ಬಂತು, ಇದಕ್ಕೆ ಸೈಂಟಿಫಿಕ್ ರಿಸರ್ಚ್ ಏನಿದೆ, ಇದಕ್ಕೆ ಬ್ಯಾಕ್ಗ್ರೌಂಡ್ ಹೇಗಿರುತ್ತೆ, ColorTherapy, acupressure, seeds, Occupunture ಹೇಗೆ ವರ್ಕ್ ಆಗುತ್ತೆ, ನಮ್ಮಲ್ಲಿ ಭಾರತದಿಂದ ಹೇಗೆ ಅದು ನಾಡಿಗಳ ಇದು ಪ್ರಾಣಶಕ್ತಿ ಹೇಗೆ, ನಾಡಿಗಳು ಹೇಗೆ ಬಂತು, 72,000 ನಾಡಿಗಳು ಹೇಗಿದೆ, ಇದ್ರ ಬಗ್ಗೆ ರಿಸರ್ಚ್ ಆಗಿರೋದು. ಮತ್ತು WHO ಇದನ್ನು ಯಾರ್ಯಾರು ಫೈಟ್ ಮಾಡಿದರು ಇಸ್ವಿಗಳಲ್ಲಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಯಾರ್ಯಾರು ಇದರಲ್ಲಿ ಇಂಡಿಯಾದಲ್ಲಿ ಹೇಗೆ ಬಂತು Occupunture ಅಂತೇಳಿ, ಮತ್ತು ಚೈನಾ ದೇಶದಿಂದ ಇದು ಹೇಗೆ ಬಂತು, ಸೊ ಎಲ್ಲನೂ ನಾವು ರಿಲೇಟಾಗಿ ಕೊಟ್ಟಿದ್ದೇವೆ ಯಾವ ಥರ ಅಂತೇಳಿ. ಇದಕ್ಕೆ ಬುಕ್ಗಳಿದೆ, ರೆಫರೆನ್ಸ್ ಬುಕ್ಗಳಿದೆ, ಹಳೆ ಹಳೆ ಬುಕ್ಗಳಿದೆ, ಚೈನೀಸ್ ಬುಕ್ಗಳೆಲ್ಲನೂ. ಮತ್ತು ಇದು ಎಲ್ಲ ಒರಿಜಿನಲ್ ಪಿಕ್ಚರ್ಗಳೆಲ್ಲ ಇದು ಯಾವ ಥರ ಬಂದಿದೆ ಅಂಥೇಳಿ. ಆಮೇಲೆ ಮತ್ತೆ ರಿಸರ್ಚ್ ಬಂದಾಗಿಂದ Sujok ಹೇಗೆ ಬಂತು, ಅವರಿಂದ ಹೇಗಿದು ಇಂಡಿಯಾಕ್ಕೆ ಬಂತು, ಸೊ ಎಲ್ಲನೂ ಇದನ್ನು ನಿಮಗೆ ಮೈಕ್ರೋ ಮತ್ತು ಮೈಕ್ರೋ ಅಂದರೆ ರೆಫ್ಲೆಕ್ಸ್ ಪಾಯಿಂಟ್ಗಳು ಎಷ್ಟಿದೆ, ಅದರಲ್ಲಿ ನಿಮ್ಗೆ 3 ಜಾಸ್ತಿ ವರ್ಕ್ ಆಗೋದು, ಅದನ್ನೇ ನಾವು ಪ್ರೋಟೋಕಾಲ್ ಕೊಟ್ಟಿದ್ದೇವೆ. ಸೊ ಎಲ್ಲ ಇವೆಲ್ಲ ರಿಸರ್ಚ್ ಪೇಪರ್ಗಳು. ಸೊ ಇದೆಲ್ಲ ಬರುತ್ತೆ ನಮಗೆ ಯಾವ ಸ್ಟೇಟ್ಗಳಲ್ಲಿ ಇದ್ರದ್ದು ರೆಕಗ್ನಿಷನ್ ಇದೆ. ಮತ್ತು ಪ್ರೋಟೋಕಾಲ್ಗಳು ಹೇಗಿದೆ ಅಂದರೆ, ಈ ಎಂಗ್ಸೈಟಿ ಅಂತಿದೆ, ಅಕ್ಯುಪ್ರೆಷರು, ಕಲ್ಲರು, ಸೀಡ್ಸು, ಆರಿಕ್ಯುಲರ್, ಹೀಗೆ 350 ಪ್ರೋಟೋಕಾಲ್ಗಳಿದೆ. ಮತ್ತು ಯೋಗಾಸನಗಳಿದೆ. ಸೊ ಈ ಬುಕ್ಕನ್ನು 350 ಪ್ರೋಟೋಕಾಲು ಈ ಥರ ಬರುತ್ತೆ. ಮತ್ತೆ ಯಾಕೆ ತಡ, ಇದನ್ನು ಬುಕ್ ಮಾಡಿ ಆನ್ಲೈನ್ ಮುಖಾಂತರ. ನಮ್ಮ ವಾಟ್ಸಪ್ ಚಾನಲ್ ನಂಬರ್ ಕೊಡ್ತೇನೆ, ಈ ನಂಬರ್ಗೆ ಹೋಗಿ ಹಾಯ್ ಅಂತ ಕಳಿಸಿ ವಾಟ್ಸಪ್ ಚಾನಲ್ ಬರುತ್ತೆ. ಆ ಚಾನಲ್ಗೆ ಜಾಯ್ನ್ ಆಗಿ ನಾಳೆ 9 ಗಂಟೆಗೆ ಇದರ ಆಫರ್ ಬಿಡ್ತೇವೆ. 3 ದಿವಸ ಅಷ್ಟೇ ಆಫರ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ, ನಿಮಗೆ ಬೇರೆ ಆಪ್ಷನ್ಗಳಿಲ್ಲ. ಧನ್ಯವಾದ.